ಈ ಸೌಂಡೇ ಬಹಳ ಆಗುತ್ತಲ್ಲೇ, ಸ್ವಲ್ಪ ಮೂವ್ ಆಗ್ಲಿ ತಡದ. ಇನ್ನು ದಾವಣಗೆರೆ ಹಿಂದೂ ಮಹಾಗಣಪತಿಯ ಪ್ರಯುಕ್ತ ಇವತ್ತು ಆ ಪೊಲೀಸ್ ಪರೇಡ್ ಮಾಡ್ತಾ ಇದ್ದಾರೆ, ಅಂದ್ರೆ ರೂಟ್ ಮಾರ್ಚ್ ಮಾಡ್ತಾ ಇದ್ದಾರೆ. ಸೊ ತಾವು ಗಮನಿಸ್ತಾ ಇದ್ದೀರಾ, ಸೊ ದೃಶ್ಯಾವಳಿಯಲ್ಲಿ ಕಾಣ್ತಾ ಇದೆ ಏನು ಪೊಲೀಸ್ ಅವರ ಆ, ಏನು ಶಿಸ್ತು ಕ್ರಮವಾಗಿ ಸೊ ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಯಾವುದೇ ಅಡೆತಡೆ ಆಗದಂತೆ ಸೊ ಇವತ್ತು ಸುವ್ಯವಸ್ಥೆ ಕಾಪಾಡುವಂತ ಕೆಲಸವನ್ನ ಇವತ್ತು ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ರಂತೆ ಹೇಳ್ಬೋದು ವೀಕ್ಷಕರೇ. ತಾವು ಗಮನಿಸ್ತಾ ಇದ್ದೀರಾ, ಸೊ ಪೊಲೀಸರು ಯಾವ ಯಾವ ರೂಟಲ್ಲಿ ಗಣಪತಿ ಹೋಗುತ್ತೋ ಆ ರೂಟಲ್ಲಿ ಆ
ತಾಳ ತಗ ತಡೆಯೋದು ಹೋಗ್ಲಿ ಸೌಂಡ್.
ಹೋದ್ರೆ ಫ್ರೀಯಾಗಾರ ಕೊಡ್ತಾರೇನೋ ಅನ್ಸುತ್ತೆ ನನಗೇನು. ಒಳ್ಳೆ ಕೊಟ್ಬಿಡು, ಒಳ್ಳೆ ಹೊಡೆದ್ರು ಶೇಷ. ಆಮೇಲೆ ಆಮೇಲೆ ಸಿಕ್ಸ್ಕೊಂಬಿಡು.
ಹಿಂಗೆ ತಾಳೆ.
ಒಟ್ನಲ್ಲಿ ಏನು ನಾಳೆ ಹಿಂದೂ ಮಹಾಗಣಪತಿಯ ಒಂದು ವಿಸರ್ಜನಾ ಕಾರ್ಯಕ್ರಮಕ್ಕೆ ಈಗಾಗಲೇ ಪೊಲೀಸರು ಏನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಒಂದು ಬಂದೋಬಸ್ತಿಗೆ ಈಗಾಗಲೇ ಪೆರೇಡ್ ನ ಮಾಡ್ತಾ ಇದ್ದಾರೆ. ಸೊ ರೂಟ್ ಮ್ಯಾಪ್ ನ ಹಾಕೊಂಡು ಸೊ ಇವತ್ತು ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್ ಅಂತ. ಮತ್ತೊಂದು ಅಪ್ಡೇಟ್ಸ್ಗಾಗಿ ನಮ್ಮನ್ನ ಫಾಲೋ ಮಾಡ್ತಾ ಇರಿ. D V G one Kannada Davanagere.